ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಲು ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಿಗಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ.
ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರೇ, ಎಲ್ಲ ಅಧಿಕಾರಿಗಳೇ, ಎಲ್ಲ ನ್ಯಾಯವಾದಿಗಳೇ, ಇಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರುಗಳೇ ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಸಾರ್ವಜನಿಕರೇ, ಮಾಧ್ಯಮ ಸ್ನೇಹಿತರೆ, ಇದು ತುಂಬಾ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ನಮ್ಮ ದೇಶದಲ್ಲಿ ಅನೇಕ ಹಬ್ಬಗಳಿದಾವೆ, ಅನೇಕ ಧರ್ಮಗಳು ಆಚರಣೆ ಮಾಡ್ತಕ್ಕಂಥ ಹಬ್ಬಗಳಿದಾವೆ. ಅಂತ ಎಲ್ಲ ಹಬ್ಬಗಳಿಗಿಂತ ಸಂವಿಧಾನವನ್ನ ಜಾಗೃತಿಗೊಳಿಸ್ತಕ್ಕಂಥ ಈ ಹಬ್ಬ ಬಹಳ ಸರ್ವಶ್ರೇಷ್ಠವಾದ್ದು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈ ಸಂವಿಧಾನ ಯಾವಾಗ ಬಂತು ಅನ್ನುವಂಥ, ಯಾಕೆ ಬಂತು ಅನ್ನೋದನ್ನ 2-3 ನಿಮಿಷದಲ್ಲಿ ಹೇಳೋದಾದ್ರೆ, ಪ್ರತಿಯೊಬ್ಬರಿಗೂ ಪ್ರಪಂಚದ ತುಂಬಾ ಧರ್ಮಗಳಿದಾವೆ. ಧರ್ಮಗಳು ಮನುಷ್ಯನ ಬದುಕು ಸೋತಾಗ ಧರ್ಮಗಳು ಸೃಷ್ಟಿ ಆಗ್ತವೆ. ಅಂತ ಧರ್ಮಗಳೇ ಸೃಷ್ಟಿ ಆದಾಗ ಸಂವಿಧಾನ ಸೃಷ್ಟಿ ಆಗ್ತದೆ. ಅಂತ ಸಂವಿಧಾನ ಅಂದ್ರೆ ರಾಷ್ಟ್ರೀಯ ಧರ್ಮವನ್ನ ಸೃಷ್ಟಿ ಮಾಡಿದಂತ ಹೆಗ್ಗಳಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಲ್ಲಿ ವೇದಿಕೆ ಮೇಲೆ ಹೆಣ್ಮಗಳು ಸಂವಿಧಾನವನ್ನ ಓದ್ತಕ್ಕಂತ ಸಂದರ್ಭ ಬಂದಿತ್ತು. ಮತ್ತೆ ಇಲ್ಲಿ ಜಾಥದಲ್ಲಿ ಸಂಜೆಯಿಂದ ಇಲ್ಲಿವರೆಗೂ ಅನೇಕ ಹೆಣ್ಮಕ್ಳು ಡ್ಯಾನ್ಸ್ ಮಾಡಿದ್ದಾರೆ, ಹಾಡು ಹೇಳಿದ್ದಾರೆ, ನೃತ್ಯ ಮಾಡಿದ್ದಾರೆ, ರಾಜಬೀದಿಗಳು ನಡ್ಕೊಂಡು ಬಂದಿದ್ದಾರೆ. ಈ ಎಲ್ಲಾ ಸ್ವತಂತ್ರವನ್ನು ಕೊಟ್ಟಿದ್ದು ಯಾವುದೇ ಧರ್ಮಗ್ರಂಥ ಅಲ್ಲ, ಅದು ಸಂವಿಧಾನವಂತದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಧರ್ಮ ಧರ್ಮಗಳ ಆಧಾರಿತವಾಗಿ ಪ್ರಚೋದನೆ ಮಾಡ್ತಕ್ಕಂಥ ಶಕ್ತಿಗಳು ಹೆಚ್ಚಾಗ್ತಾ ಇದ್ದಾವೆ. ದಯಮಾಡಿ, ಯಾವ ದೇಶದಲ್ಲಿ ಧರ್ಮಗಳ ಅಫೀಮು ಹೆಚ್ಚಾಗುತ್ತೋ ಆ ದೇಶಗಳು ಅತಿ ಶೀಘ್ರದಲ್ಲಿ ಪರಕೀಯರ ವಶಕ್ಕೆ ಒಳಗಾಗ್ತವೆ, ಗುಲಾಮಿತನಕ್ಕೆ ಒಳಗಾಗ್ತವೆ. ಯಾವ ದೇಶದಲ್ಲಿ, ಯಾವ ಸಮಾಜದಲ್ಲಿ ಸಂವಿಧಾನ ಜಾಗೃತಿ ಆಗುತ್ತೋ ಆ ದೇಶ ಸದೃಢ ಆಗ್ತದೆ, ಪ್ರಪಂಚವನ್ನು ಆಳ್ತದೆ. ಅಂತ ಕಾರಣಕ್ಕೆ ಸುಮಾರು 70 ವರ್ಷಗಳ ನಂತರವೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಸರ್ವಶ್ರೇಷ್ಠ, ಸರ್ವಶಕ್ತ ಅನ್ನುವಂಥದ್ದನ್ನ ಸಾಬೀತು ಮಾಡಿದೆ. ಅಂತ ಸಂವಿಧಾನ ಬೀದಿ ಬೀದಿಗಳಲ್ಲಿ ಅರಳಬೇಕಾಗ್ತದೆ, ಬಿತ್ತಬೇಕಾಗ್ತದೆ. ಆದ್ರೆ ಧರ್ಮ ಅದು ನಮ್ಮ ಮನೆಗಳಲ್ಲಿ ಇರ್ಬೇಕಾಗ್ತದೆ. ಧರ್ಮ ಮಸೀದಿಯಲ್ಲಿರ್ಬೇಕು, ಧರ್ಮ ಗುಡಿಯಲ್ಲಿರ್ಬೇಕು, ಧರ್ಮ ಚರ್ಚಲ್ಲಿರ್ಬೇಕು. ಸಂವಿಧಾನ ದೇಶ ತುಂಬಾ ಹರಡಬೇಕು. ಅವಾಗ ಮಾತ್ರ ದೇಶ ಶಕ್ತಿಶಾಲಿ ಆಗ್ತದೆ. ನಾವೆಲ್ಲರೂ ಅಂತ ಸಂವಿಧಾನವನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಸಂವಿಧಾನ.